ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯ ಮೂಲಮಹಾಸಂಸ್ಥಾನ ಉತ್ತರಾದಿ ಮಠ, ಉತ್ತರಾದಿ ಮಠಾಧೀಶರಾದಂತಹ 1008 ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ನಮ್ಮ ಬಾಗಲಕೋಟೆಗೆ ಆಗಮಿಸ್ತಾ ಇದ್ದಾರೆ. ಇಡೀ ವಿಪ್ರ ಸಮಾಜದ ಎಲ್ಲ ಬಂಧು ಬಾಂಧವರು ಕೂಡ ಅತ್ಯಂತ ಸಂತೋಷದಿಂದ ಸ್ವಾಮಿಗಳವರನ್ನು ಬರಮಾಡಿಕೊಳ್ಳುವುದಕ್ಕಾಗಿ ಸಿದ್ಧತೆಯನ್ನು ನಡೆಸಿದ್ದಾರೆ. ಬಾಗಲಕೋಟೆಯ ಉತ್ತರಾದಿ ಮಠದಲ್ಲಿ, ಸತ್ಯಬೋಧರಾಯರ ಮಠದಲ್ಲಿ, ನವನಗರದ ಈ ಒಂದು ಶ್ರೀಮಠದ ಆವರಣದ ಸ್ವಚ್ಛತೆಯನ್ನು ಅತ್ಯಂತ ಸಂತಸದಿಂದ ಎಲ್ಲರೂ ಕಾರ್ಯದಲ್ಲಿ ಆಸಕ್ತರಾಗಿದ್ದಾರೆ. ಕೇವಲ ಒಂದೇ ಒಂದು ವಿಶ್ವಾಸದಿಂದ ಬಂದದ್ದು ನಮ್ಮ ಎಲ್ಲ ಯುವಕರು. ಸಮಾಶ್ರಯೇತ್ ಗುರುಂ ಭಕ್ತಿಯ ಮಹಾವಿಶ್ವಾಸಪೂರ್ವಕಂ ಅಂತ ಶಾಸ್ತ್ರ ಹೇಳಿದ ಹಾಗೆ ಆ ಗುರುಗಳಲ್ಲಿ ವಿಶ್ವಾಸ ಮಾಡಿದರೆ ಎಲ್ಲ ತರಹದ ಕಾರ್ಯಗಳು ಕೂಡ ಆಗ್ತದೆ ಅನ್ನುವ ಉದ್ದೇಶದಿಂದ ಆ ಗುರುಗಳ ಅನುಗ್ರಹ ಸಂಪಾದನೆಗಾಗಿ ಎಲ್ಲ ನಮ್ಮ ಯುವಕರು, ಅದಕ್ಕೆ ಮಾರ್ಗದರ್ಶನವನ್ನು ನೀಡುವುದಕ್ಕಾಗಿ ಹಿರಿಯರು, ವಿದ್ವಾಂಸರು, ವೈದಿಕರು ಎಲ್ಲರೂ ಕೂಡ ಈ ಒಂದು ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಇದು ಎಲ್ಲ ಸಂತಸ. ಎಲ್ಲರಿಗೂ ಕೂಡ ಶ್ರೀಮಠದ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನು, ದೇವರು ಹರಿವಾಯು ಗುರುಗಳು ವಿಶೇಷ ಆಶೀರ್ವಾದವನ್ನು ಅವರಿಗೆ ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇನೆ. ಜೈ ಶ್ರೀರಾಮ್.